ನಮಸ್ಕಾರ ಫ್ರೆಂಡ್ಸ್, ನೀವು ಹೆಂಗೆ ಇದನ್ನ ಪಂಚಮಿ ಆಚರಿಸಿದ್ರಿ? ಆಮೇಲೆ ಮತ್ತೆ ಈಗ ಪಂಚಮಿ ಮುಗೀತ್ರಿ, ಇನ್ನು ಶುಕ್ರ ಗೌರಿ ಬಂತ್ರಿ. ಅದ್ರದ್ದು ನೀವು ತಯಾರಿ ಹೆಂಗೆ ನಡ್ಸಿರಿ ಅನ್ನೋದನ್ನ ಒಂದು ಕಾಮೆಂಟ್ ಮೂಲಕ ತಿಳಿಸ್ರಿ. ನೀವು ಮಾಡ್ತೀರಾ ಅಥವಾ ಮಾಡಲ್ಲ ಅನ್ನೋದನ್ನ ತಿಳಿಸ್ರಿ. ಸಬ್ಸ್ಕ್ರೈಬ್ ಮಾಡದೆ ಯಾರು ನೋಡಾಕತ್ತೀರಿ, ಸಬ್ಸ್ಕ್ರೈಬ್ ಮಾಡಿ. ನಮ್ಮಂಥ ಸಣ್ಣ ಯೂಟ್ಯೂಬರನ್ನ ನೀವು ಬೆಳೆಸ್ಬೇಕಂತ ನಾ ಕೇಳಾಕತ್ತೀನಿ.
ಏನು ಕಮಲಕ್ಕ, ಕುಂತ್ಬಿಟ್ಟಿಯಲ್ಲ, ಕೆಲಸ ಆತನ?
ಬಾರ, ಕೆಲಸ ಮಾಡತ್ತ ಬಾ, ಹೊಸ್ತಾರ ಬಾ.
ಜೋಕಾಲಿ ನೀವು ಕಟ್ಟಿರಿ?
ಹುಡುಗರು ಕೇಳ್ಬೇಕಲ್ಲ, ಅವ್ರ ಗೆಳತಾರ ಮನೆ ಕಟ್ಟಿದ್ರಂತ ಆಳಕತ್ವ, ಹಂಗಾಗಿ ಇಲ್ಲೇ ಗಿಡಕ್ಕೆ ಕಟ್ಟಿಸೈತ್ ನೋಡು. ಕಮಲಕ್ಕ, ಗಿರ್ಜಕ್ಕ ಕುಂತ್ಬಿಟ್ರಲ್ಲ, ಕೆಲಸ ಆತನ? ಅಯ್ಯ, ಐತ್ ಬಿಡ ಪ್ರೇಮವ್ವ. ನಿಮ್ದು? ಯವ್ವ, ಏನ್ ಕೇಳ್ತಿ ಕೆಲ್ಸದ್ದು? ಪಂಚಮಿ ಹಬ್ಬ ಮಾಡಿದ್ವ್ಯಾ, 3 ದಿನ ಉಂಡೆ ಕಟ್ಟು, ತಿನ್ನು, ಹರವು, ಎಳ್ಟ್ ಮಾಡು, ಹಾಲು ಹೊಯ್ಯಿ, ಅದ ಆತ ಸಡಗ್ರ. ಹಬ್ಬ ಮುಗೀತು, ಆರಾಮ ಎಲ್ಲ ಇಟ್ಟು ಬಂದೇನಿ. ಈಗ ಮುಸ್ರಿ ತೊಳೆದು ನೀರು ಹಡದ್ದು ಇಟ್ಟು ಬಂದೇನಿ ಬಾಂಡೆ. ಆಮ್ಯಾಗ ಹೋಗಿ ಹಿಂದಾಗ ಅಷ್ಟೇ ತಕೊಂಡ್ಬಿಡ್ತೇನೆ, ಅಷ್ಟು ತಿಕ್ತೇನೆ ಅಷ್ಟು.
ಅಯ್ಯೋ ಯವ್ವ, ಪಂಚಮಿ ಹಬ್ಬ ಸಡಗರ ಜೋಕಾಲಿ ಕಟ್ಟಿಸವೆ. ಇವು ತಾವು ಆಡುವಲ್ದನ ಆಜುಕ್ ಪಜುಕಿನ ಕರ್ಕೊಂಬರ್ತಾವು, ರಜ್ಜಗಾಲಿ ಬರ್ತಾವು, ಹೊಕ್ಕ ಒರೆಸು ತೊಳಿ ತಿಕ್, ಬರೇ ನೆಲ ಒರ್ಸೋದಾಗೈತೆ ನೋಡ ನಂಗಾರ.
ಜೋಕಾಲಿ ಗಿಡಕ್ಕೆ ಎಷ್ಟು ಚಂದ ಆಗೈತೆ ನೋಡು. ಹುಡುಗರ ಸಂಬಂಧ ಕಟ್ಟಿಸಿ ಬಿಡ ಯವ್ವ, ಜೀವ ತಿಂತಾವು. ಅಲ್ಲಿ ಅವ್ರು ಕಟ್ಟಿದ್ರು ಇವ್ರು ಕಟ್ಟಿದ್ರು ಅಂತೇಳಿ. ಯವ್ವ, ನನಗೂ ಬೇಸರ ಆಗಿತ್ತು, ಯಾರ ಮನೆಗೆ ಕುಂದಿರ್ಲಿ ಅನ್ಸಿತ್ತು ನೋಡಿ. ಹಬ್ಬ ಮುಗಿಸಿ ಕೀಸ್ಕೊಂಡಂಗೆ ಆಗ್ಬಿಟ್ಟಿತ್ತು. ಕಮಲಕ್ಕ, ಗಿರ್ಜಕ್ಕ, ಪಾರ್ವತಿ ಎಲ್ಲರೂ ಇಲ್ಲೇ ಕುಂತಾರ. ನಾನು ಒಟ್ಟವ್ರ ಜೊತೆ ಕುಂತಿಲ್ಲಿ ಜೋಕಾಲಿ ಕಟ್ಟರಲ್ಲ, ಉಷ್ಟ್ರ ಆಡ್ತೇವೆ ನೋಡ್ರಿ ಈಗ. ಯವ್ವ, ಎಷ್ಟು ಪುರ್ಸತ್ ಮಾಡ್ಕೊಂಡು ಕುಂತೀರಿ? ಎಲ್ಲ ಕೆಲಸ ಮುಗಿಸಿದ್ರಿ ಹಬ್ಬದ್ದು? ಎಲ್ಲಿ ತರ್ತಿಲ್ಲ ಇನ್ನು? ಇದು ಬಂದೆ, ನೀರು ಹೊಡೆದಿಟ್ಟು ಬಂದೆ, ನಿಂತಿಲ್ಲ ನಿನ್ನ ಕೆಲಸ. ಯವ್ವ, ಕೆಲಸ ಆಗೈತಿ. ಬಾಂಡೆ ತಿಕ್ಕಿ, ಅರ್ಬಿ ಇಟ್ಟೇನು ಕುಡಿಸಿ, ಹಳ್ಳಕ್ಕೆ ಹೋಗೋದು ಹಾಕೊಂಬರ್ಬೇಕಂತ. ಯಾರ ಜೊತೆ ಆದ್ರೆ ಹೋಗ್ಬೇಕಂತ ಮಾಡಿ ಒಬ್ಬಾಕೆ ಹೋಗಕ್ಕೆ ಬ್ಯಾಸರ. ಅಲ್ಲಿ ತನ ಬರ್ತೀರ ನೀವು ಯಾರ? ಯವ್ವ, ಬರ್ಬೇಕು ಯವ್ವ, ಇಲ್ಲಿ ನೀರೇ ಸಲ್ಲೋದಿಲ್ಲ. ಹಬ್ಬದ ಅವು ಅರ್ಬಿ ಹುಡುಗರು ಮನ್ಯಾಗಿದ್ದು ಜಗ್ಗ ಅರ್ಬಿ ಕುಡ್ಬಿಟ್ಟಾವು. ಹೋಗು ನಾನು ತಗೋ. ಹ್ಞೂ, ಈ ಜೋಕಾಲಿ ಆಡ್ಲಕ್ಕ ಕಮಲಕ್ಕ ಅಂದಿಟ್ಟು ಆಡ ಯವ್ವ, ನಿಂಗೆ ಯಾರು ಬೇಡ ಅಂತಾರೆ?
ಏ ಗಿರ್ಜಕ್ಕ, ಆಡ್ ಬಾ ನೀನು. ಏ ಒಲ್ ಬಿಡುವಾರ ಏನವ, ನಂಗೆ ತಲೆ ತಿರ್ಗದಂಗೆ ಆಕತಿ.
ಮಸ್ತ್ ಮಜಾ ಬರ್ತೈತೆ ಗೊತ್ತೇನೆ, ಮಸ್ತ್ ಮಜಾ ಬರತೈತಿ, ಆಡ್ ಬಾ, ಏನಾಗುದ್ರ.
ಹಂಗಂತೀಯ? ತಡಿ, ಬಂದ ಬಿಡ್ತೇನೆ ತಡಿ.
ಬಾ ಬಾ.
ನಾನು ನಿನ್ನಿಂದ ಎದ್ದು ನಿಂದಿರ್ತೇನೆ ನೋಡು.
ಹಂಗ ಬಾ, ಮಸ್ತ್ ಮಜಾ ಬರ್ತೈತೆ ಬಾ ಇಬ್ರು ಆಡಕ. ಗಿರ್ಜಕ್ಕ, ಅಜ್ಜಿಕ ತಗೊಳ್ಳೆ.
ಹಗರ್ಕಲೆ ಕೆಡವಿ ಕೆಡವಿ. ಏ ಏ ಏ ಏ, ಇಷ್ಟು ದೂರ?
ಇಟ್ಕ ಹಿಂಗಂತೀಯ ನೀನು? ಅಯ್ಯ, ನಾಡು ಹೊಡ್ತಕ್ ನೀ ಮುಗಿತು ಬಿಡು, ಹತ್ತದೇ ಇಲ್ಲ ನನ್ನ ಜೊತೆ. ಅಜ್ಜಿಕ ತಗೊಳ್ಳೆ.
ಅಯ್ಯವ್ವ, ಹೆಚ್ಚಿನ ಚೀಕ ತೊಗೊಳಕ್ ಬಿಡ್ಲೆ, ನಿಂಗೆ ಇಳಿಸ್ಬಿಡು ನಾನು. ಆದರೂ ಹೆದ್ರಿಕೆ ಬಂದ್ರೆ ಮಜಾ ಐತೆ ನೋಡು ರೇಣಿ ಆಡಾಕ.
ಮತ್ತೆ ಅದಕ್ಕೆ ಅಲ್ಲ ಆಡೋಣ ಬಾ ಅಂದಿದ್ದು. ಸಾಕು ಬಾ, ಕುಂದ್ರನ್ ಬಾ, ಸಾಕು. ಆದ್ರೆ ಏನ ಅನ್ನ, ನಮ್ಮ ಹಳ್ಳಿ ಆಟನ ಚಂದ. ಜೋಕಾಲಿ, ಬೋಲ್ ಬುಗುರಿ, ಕುಂಟೆ ಪಿಲ್ಲೆ, ಹಾಂ, ನಮ್ಮ ಉಪ್ಪು ಮನಿ ಕವ್ವ, ಆಮೇಲೆ ಆಡ್ತಿದ್ವಿ ನಾವು ಸಣ್ಣರಿದ್ದಾಗ. ಎಂಥ ಚಂದ ಆಟ. ಈಗೇನ ಅವೇನ ಕ್ಯಾಂಡಿ ಕ್ರಶ್ ಅಂತ ಏನೇನೋ ಬಂದ ಕಾರಿನೂ ಆಡ್ತಾವ ಹುಡುಗರು. ಆಮೇಲೆ ಟೆಂಪಲ್ ರನ್ ಅಂತ ಮೊಬೈಲ್ ಹಿಡ್ಕೊಂಡು ಆಡ್ತಾವು. ನಮ್ಮಂಥ ಆಟ ಆಡಿದ್ರೆ ಫೋನೂ ಬೇಡ, ಟಿವಿನೂ ಬೇಡ, ಎಲ್ಲ ಮರೆತು ಹೋತು ಹಿಂದಿಂದ. ಈಗಿನ ಹುಡುಗರ ಮೊಬೈಲ್ ಕೊಟ್ರೆ ಊಟ, ಮೊಬೈಲ್ ಕೊಟ್ರೆ ಓದು, ಮೊಬೈಲ್ ಕೊಟ್ರೆ ಶಾಲಿ. ಇವ ಈಗಿನ ಹುಡುಗರು ಹೆಚ್ಚಿಂದ ಐತಿ ಬಿಡು. ಅಲ್ಲ, ನಮ್ಮ ಕಾಲದಾಗ ಮನೆ ನೋಡಕ್ ಬಂದ್ರ ಬಂತು, ಇಲ್ಲ ಟಪಲ್ ಹಾಕಿದ್ರೆ ಹಾಕ್ತು. ಎಲ್ಲಿ ಫೋನ್ ಇದ್ದು ಕಮಲಕ್ಕ? ಹೌದೌದು, ಈಗಿನ ನಗರ ಹೆಚ್ಚಿಂದ ಐತ್ ಬಿಡು.
ಈಗಿನ ಹುಡುಗರಿಗೆ ಹಸನನ ಇರೋದಿಲ್ಲ. ಮೊಬೈಲ್ ಹಿಡ್ಕೊಂಡು ಕುಂತ್ರಂದ್ರೆ ಕಾಳು ಬಂದು ಹೊತ್ಕೊಂಡು ಹೋದ್ರ ಕಬ್ರ ಇರೋದಿಲ್ಲ.
ಅಂತೂ ಇಂತೂ ಪಂಚಮಿ ಮುಗೀತು. ಇನ್ನೇನು ಪುರ್ಸಟ್ ಹೋಗ್ಕೊಂಡು ಕುಂದ್ರಬೇಕನ್ನೋರಾಗನ ಶುಕ್ರಗೌರಿ ಹಬ್ಬ ಅಂತ. ಏನು ಮಾಡ್ಬೇಕಯ್ಯವ್ವ, ಬ್ಯಾಸರ ಬಿಟ್ಟೈತೆ ನೋಡಿ.
ನೀನು ಸೊಸೆ ಮಾಡ್ತಾನಲ್ಲ ಶುಕ್ರಗೌರಿ?
ಹ್ಞೂ, ಒಬ್ಬ ಶುಕ್ರಗೌರಿ ಮಾಡ್ತಾ, ಎರಡನೇ ಅವ್ರು ವರಮಹಾಲಕ್ಷ್ಮಿ ಮಾಡ್ತಾ ನೋಡ್ಬಾ.
ಖರೀದಿ ಆಗೈತನ ಸೀರೆ ಅದು?
ಯವ್ವ, ಏನೋ ಇದ್ದಂತ ಏರಿಸ್ತೀವಿ ಅಂತಾರ, ಏನು ಮಾಡ್ತಾರ ನಾವ. ಏನ ಏನ ನಡು ಹೋದ ತೊಗೊಂಡಿದ್ರಂತೆ, ಅವನೇ ಏರಿಸ್ತೀವಿ ಬಿಡ್ರಿ, ದೀಪಾವಳಿ ಹೊಸ ಕೊಡ್ಸಿರಿ ಅಂತ ಚಲೋ ಅನ್ನೋ ಥರ ನೋಡ್ಬೇಕು.